ಸಚಿವ ಸಂಪುಟ ಸಭೆಯಲ್ಲಿ ರೈತರ ಬೇಡಿಕೆ ಈಡೇರಿಸಲು ಮಹೇಶ್ ಕುಮಾರ್ ಆಗ್ರಹ. ಆನ್ಲೈನ್ ರಮ್ಮಿ ರದ್ದು ಕರ್ನಾಟಕ ದೇಶಕ್ಕೆ ಪ್ರಥಮವಾಗಬೇಕು. ಮಾದಪ್ಪನ ಸನ್ನಿಧಿಯಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಡೆಯುವ ಸಚಿವ ಸಂಪುಟದಲ್ಲಿ ಸಭೆಯಲ್ಲಿ ರೈತರ ಬೇಡಿಕೆಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಡೇರಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಕಾಯಂ ಆಹ್ವಾನಿತರಾದ ಮಹೇಶ್ ಕುಮಾರ್ ಒತ್ತಾಯಿಸಿದರು. ನಗರದ ಜಿಲ್ಲಾಡಳಿತ ಭವನದಲ್ಲಿ ಸಚಿವ ಸಂಪುಟದ ಸಂಬಂಧ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ರೈತರ ನಲವತ್ತೈದು ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ರೈತ ಸಂಘಟನೆ ಮುಖಂಡರು ಮನವಿ ಸಲ್ಲಿಸಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಪಡಿತರ ಚೀಟಿ ಐದು ವರ್ಷದಿಂದ ಒಬ್ಬರಿಗೂ ಕೊಟ್ಟಿಲ್ಲ, ಹಾಗಾಗಿ ಹೊಸ ಪಡಿತರ ಚೀಟಿ ವಿತರಿಸಬೇಕು. ದೇಶಬಳ್ಳಿ ಗಣಿಗಾರಿಕೆ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು. ಕಬಿನಿ ಎರಡನೇ ಹಂತ ಜಾರಿ ಸೇರಿದಂತೆ ರೈತರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ಆನ್ಲೈನ್ ರಮ್ಮಿ ಕೇಂದ್ರ ಸರ್ಕಾರ ಆನ್ಲೈನ್ ಗೇಮ್ಗಳನ್ನು ಸ್ಥಗಿತಗೊಳಿಸಿರುವ ನಿರ್ಧಾರ ಸ್ವಾಗತಾರ್ಹವಾಗಿದೆ. ಆಯಾ ರಾಜ್ಯಗಳಿಗೆ ಸರ್ವಾಧಿಕಾರವನ್ನ ಸಂಸತ್ ಅಂಗೀಕಾರ ಮಾಡಿದೆ. ಹೀಗಾಗಿ ರಾಜ್ಯ ಸರ್ಕಾರ ಕೂಡಲೇ ಜೂಜಾಟ ರದ್ದುಪಡಿಸಿದ ಮಾದರಿಯಲ್ಲಿ ಆನ್ಲೈನ್ ರಮ್ಮಿ ಸೇರಿದಂತೆ ಇತರೆ ಗೇಮ್ಗಳನ್ನು ಸಚಿವ ಸಂಪುಟದ ಸಭೆಯಲ್ಲಿ ರದ್ದುಗೊಳಿಸಿ ದೇಶಕ್ಕೆ ಹಿತವನ್ನ ಕಾಪಾಡಬೇಕು ಎಂದು ತಿಳಿಸಿದರು. ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ದೇಮಳ್ಳಿ ಮಹಾದೇವಸ್ವಾಮಿ, ತಾಲೂಕಾ ಸಂಘಟನಾ ಕಾರ್ಯದರ್ಶಿ ಕಾಡಹಳ್ಳಿ ಚಿನ್ನಸ್ವಾಮಿ ಹಾಜರಿದ್ದರು. Homma Nanjunda Nayak, N K S T V four news, Chamarajanagar.
ಏನು ಇಪ್ಪತ್ನಾಲ್ಕಕ್ಕೆ ಮಾದೇಶ್ವರನ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಆ ವಿಷಯವಾಗಿ ಜಿಲ್ಲಾಧಿಕಾರಿ ಇವತ್ತು ಶಿಲ್ಪನಾಗ್ ಅವರು ನಮ್ಮ ರೈತರ ಸಭೆ ಕರೆದಿದ್ದರು. ಎಲ್ಲ ಸಂಘಟನೆಯವರು ಕೂಡ ಬಂದಿದ್ದರು. ಆ ವಿಷಯದಲ್ಲಿ ನಾವು ಮ ಹಿಂದಿಂದು ಒಂದು ಮೂವತ್ತ್ಮೂರು ಒತ್ತಾಯ ಕೊಟ್ಟಿದ್ದು ಅವ್ರಿಗೆ. ಅದರ ಜೊತೆಗೆ ಈಗ ಒಂದು ಹೊಸ ಏಳು ಒತ್ತಾಯನ ಕೊಟ್ಟಿದ್ದೀವಿ. ಇದನ್ನು ನಾವು ಸಚಿವ ಸಂಪುಟಕ್ಕೆ ಸೇರಿಸಿ ಅಲ್ಲಿ ಅವತ್ತು ಏನಾದ್ರು ಅವ್ರ ಕೈಲಿ ಏನಾಗುತ್ತೋ ಆ ನಿರ್ಣಯ ತಗೊಳಕ್ಕೆ ನಾವು, ಆಮೇಲೆ ನಮ್ಮಲ್ಲಿ ಏನಾಗುತ್ತೋ ಅದನ್ನ ತಗೊಳಕ್ಕೆ ನಾವು ಪ್ರಾಮಾಣಿಕ ಕೊಡ್ತೀವಿ ಅಂತಂತ ಹೇಳಿದ್ರೆ ಕೊಟ್ಟನು ಕೊಟ್ಟಿದ್ದೀವಿ.
ಹೊಸ ಏನು ಹೊಸ ಏನು ಹೊಸ ಇದೆ.
ಏನು ಅಂದರೆ ಮೇಯ್ನ್ ಮುಖ್ಯವಾಗಿ ಈಗ ಪಡಿತರ ಕಾರ್ಡು ಐದು ವರ್ಷದಿಂದ ಒಬ್ರಿಗೂ ಕೊಟ್ಟಿಲ್ಲ, ಕಾರ್ಡೇ ಕೊಟ್ಟಿಲ್ಲ ಯಾರು. ಈ ಹೋದ ಸರ್ಕಾರವ ಮೂರು ವರ್ಷ ಕೊಡದೆ ಹೋಯ್ತು, ಈ ಸರ್ಕಾರ ಬಂದ ಮೇಲೆ ಕೂಡ ಇವರು ಕೊಟ್ಟಿಲ್ಲ. ಈಗ ಎಲ್ಲರೂ ಕೂಡ ಭಾಳ ಚಿಂತಾಜನಕವಾಗಾರೆ. ಅತ್ತೆ ಸೊಸೆ ಆ ಅಪ್ಪ ಮಕ್ಕ ಎಲ್ಲ ಬೇರೆ ಬೇರೆ ಆಗಾರೆ. ಅವ್ರಿಗೆ ಕಾರ್ಡ್ಗಳು ಹೊಸ ಕಾರ್ಡನ್ನ ಕೊಡೋ ಅಂಥ ವ್ಯವಸ್ಥೆ ಆಗಿಲ್ಲ. ಕೂಡಲೇ ಅದು ಮಾಡಬೇಕು ಅಂತೂ ಕೊಟ್ಟಿದ್ದೀವಿ. ಮತ್ತು ಕಬಿನಿ ಎರಡನೇ ಅಂತ ಕಬಿನಿ ಎರಡನೇ ಅಂತನ ಕಳೆದ ಸತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಿದ್ದಾಗಲೂ ಕೂಡ ಇದೇ ಜಾಗದಲ್ಲಿ ಅಂಬೇಡ್ಕರ್ ಉದ್ಘಾಟನೆ ಬಂದಾಗ ನಾವು ಸ್ಪಷ್ಟವಾಗಿ ಹೇಳಿದ್ನು, ಸಾರ್ ಹನಿ ನೀರಾವರಿನಾರು ಅವರು ಮಾಡಿಬಿಡಿ, ಆ ಇರೋ ನೀರು ಸಾಕಾಯ್ತಲ್ಲ. ಈಗ ನೀರು ಏನು ಸ್ಪಷ್ಟ ಕೋರ್ಟ್ ಆದೇಶ ಕೊಟ್ಟದೆ, ಅದರಲ್ಲೇ ನೀರು ಸಾಕಾಯ್ತು. ಇಲ್ಲೂ ನಾಲ್ಕೈದು ಲಕ್ಷ ಎಕರೆಗೆ ಕಬಿನಿ ಕಾವೇರಿ ಹಾರಂಗಿಯಿಂದ ನೀರು ಉಣಿಸ್ಬೋದು, ಇನ್ನೂ ನಾಲ್ಕು ಎಕರೆ ಲಕ್ಷ ಎಕರೆನ ಮಾಡ್ಬೋದು ಈ ನೀರಿನಿಂದ, ಅದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ನು. ಅದಕ್ಕೆ ಆಗಲೂ ಕೂಡ ಅವರು ಅಸ್ತು ಹೊಂದಿದ್ರು, ಇನ್ನೂ ಕೂಡ ತಕೊಂಡಿಲ್ಲ. ಅದನ್ನು ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಏನು ಕಬಿನಿ ಎರಡನೇ ಹಂತದ ಜಾರಿ ಮಾಡಬೇಕು, ಇದು ಸುಮಾರು ವರ್ಷದಿಂದ ನಡೀತಾ ಇರೋದು. ಅದ್ರ ಜೊತೆಗೆ ಏನು ಮೈಕ್ರೋಪ ಇದು ಅದು ಆನ್ಲೈನು ಗೇಮು, ಅದ್ರ ಬಗ್ಗೆ ಸರ್ವಾಧಿಕಾರಿ ಇದನ್ನ ಇದು ಇವರು ಕೊಟ್ಟಿದ್ದಾರೆ. ಏನು ಯಾವುದು ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಅಂಗೀಕಾರ ಮಾಡಿ ಆಯಾಯ ರಾಜ್ಯಗಳು ಇದನ್ನು ಕ್ರಮ ತಗೋಬೇಕು ಅಂದ್ಬಿಟ್ಟು ಅವರು ಸಾವಿರದ ನಾನ್ನೂರ ಅರವತ್ತು ಆನ್ಲೈನ್ ಲಾಟ್ರಿ ರದ್ದು ಮಾಡ್ರೆ, ಜೊತೆಗೆ ಇವ್ರಿಗೂ ಕೊಟ್ಟು ಕೊಟ್ಟಿದ್ದಾರೆ. ಕೂಡಲೇ ಇವರು ಸಚಿವ ಸಂಪುಟ ಸಭೆಯಲ್ಲಿ ತಗೋಬೇಕು. ನಾವು ಏನಂತ ಹೇಳಿದ್ನು, ಇಪ್ಪತ್ತೆಂಟರಲ್ಲಿ ನಾವು ಡಿ ಸಿ ಕಚೇರಿ ಮತ್ತು ಎಸ್ ಪಿ ಕಚೇರಿ, ಶಾಸಕರ ಕಚೇರಿ, ಸಂಸದರ ಕಚೇರಿ ಎಲ್ಲ ತಾವು ಜೂಜಾಡಿಸ್ತೀವಿ ಅಂತ ಹೇಳಿದ್ನು. ಈಗೇನಂತಂದ್ರೆ ಈಗ ಇಪ್ಪತ್ನಾಲ್ಕಕ್ಕೆ ನಮ್ಮ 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 ಜಿಲ್ಲೆಯಲ್ಲೇ ನಡೀತಿರೋದ್ರಿಂದ ಇವರು ಈ ಇದನ್ನ ಅಂಗೀಕಾರ ಮಾಡಿ ಇವರು ಕೂಡ ಇದನ್ನ ರಾಜ್ಯದಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಮೊದಲವರಾಗಬೇಕು. ಇಡೀ ಸ್ಟೇಟ್ಗೆ ಅವರೇ ಫಸ್ಟು ಇದನ್ನ ಇಪ್ಪತ್ನಾಲ್ಕಕ್ಕೆ ನಾವು ಅದನ್ನು ಬ್ಯಾನ್ ಮಾಡಿದ್ದೀವಿ ಅಂದ್ಬಿಟ್ಟು ಆನ್ಲೈನ್ ನಿಲ್ಲಿಸಬೇಕು. ಇದೇ ರೀತಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಆನ್ಲೈನ್ ಇದನ್ನ ಆಟವನ್ನು, ರಮ್ಮಿ ಆಟವನ್ನು ನಿಲ್ಲಿಸಬೇಕು ಮತ್ತು ಇನ್ನೂ ಹಕ್ಕು ಒತ್ತಾಯ ಕೊಟ್ಟಿವಿ, ಅವನ್ನೆಲ್ಲ ಬಗೆಹರಿಸಬೇಕು ಅಂತ ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘ ಪರವಾಗಿ ಮಹೇಶ್ ಕುಮಾರ್ ಯಗವಾಡಿಪುರ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಪಾರಂಪರಿಕ ವೈದ್ಯರು ಮತ್ತು ವಿಶ್ವ ರೈತ ಸಂಘಟನಾ ಸದಸ್ಯ. ಒಂದ್ ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ನಡೀತಾ ಬೆಟ್ಟನೂ ಬಿಡ್ತಾವ್ರೆ.
ಈಗ ನೋಡಿ, ಗಣಿಗಾರಿಕೆ ವಿಷಯ ಏನಾದ್ರು ಸ್ಪೆಸಿಫಿಕ್ ಆಗಿ ಕಂಪ್ಲೇಂಟ್ ಇದ್ರೆ ದಯವಿಟ್ಟು ಕ್ಯಾಬಿನೆಟ್ ಆದ ತಕ್ಷಣ ಮಾತಾಡೋಣ.
ಹಾ ಅಲ್ಲಲ್ಲ, ಇದು ಇದು ಇದನ್ನು ಕೂಡ ನೀವು ಅದು ಸಮಿತಿ ಕೊಡಿ, ಈ ರೀತಿ ನಡೀತಾ ಇದೆ ಅನ್ನೋದ.
ನಾನು ಅಲ್ಲ ರೀ, ಆ ಥರ ಎಲ್ಲ ಕೊಡಕ್ ಬರೋದಿಲ್ಲಪ್ಪ. ನೀವು ಏನು ನೋಡಿ, ನಾನ್ ಅಲ್ಲ, ಇಲ್ಲ ಇಲ್ಲ, ಇಕೋ ಸೆನ್ಸಿಟಿವ್ ಝೋನ್ ಕಮಿಟಿಗೆ ಯಾವುದು ಗಣಿಗಾರಿಕೆದು ನಾವು ಇಡೋದು ಇಲ್ಲ.
ಅಲ್ಲಲ್ಲ, ಗಣಿಗಾರಿಕೆ ವಿಷಯವಾಗಿ ಹಿಂಗ ದೂರ್ ಕೊಟ್ರು ಅಂತ ಕೊಡ್ಬೋದಲ್ಲ ಮಾ. ಹಾ ಹಾ
ಎರಡನೇದು, ನಾನು ಬಂದ್ಮೇಲೆ ಒಂದು ಕೂಡ ಗೋಮಾಳದಲ್ಲಿ ಕೊಟ್ಟಿಲ್ಲ, ಇರೋದನ್ನು ಕೂಡ ರದ್ದು ಮಾಡಿದ್ದೀನಿ.
ಹಾ
ಸೊ ಅದ್ರದ್ದು ಏನಾದ್ರೂ ಲ್ಯಾಪ್ಸಸ್ ಇದ್ರೆ ಖಂಡಿತ ನೀವು ಅಮ್ಮ ಕ್ಯಾಬಿನೆಟ್ ಆದ್ಮೇಲೆ ಬನ್ನಿಪ್ಪ. ಎಲ್ಲಿ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಇದೆ ಅಲ್ಲ, ಖಂಡಿತ ನಾವು ಅದನ್ನೇ ಮಾಡ್ತಾ ಇರೋದು.
ಹಾ ಇಲ್ಲ, ಕ್ಯಾಬ್ ನಮ್ ಜಿಲ್ಲೆ ಬಂದಿರೋದ್ರಿಂದ ಬಿ ಬೆಟ್ಟ ಗುಡ್ಡಗಳನ್ನಾರು ಉಳಿಸವು, ಪ್ರಾಣಿಗಳನ್ನಾರು ಉಳಿಸವು ಅಂತ. ಕಾಡಿನಿಂದ ಪ್ರಾಣಿಗಳು ಬರ್ತಾ ಇರೋದು ಡಿ ಸಿ ಮೇಡಮ್ ಸ್ವಲ್ಪ ಗಂಭೀರವಾಗಿ ಕೇಳಿದ.
ಆಯ್ತು, ಗೊತ್ತಾಯ್ತು.
ಯಾಕಂದ್ರೆ ಅಲ್ಲಿ ಕಾಡಿನಿಂದ ಪ್ರಾಣಿ ಬರ್ತಾ ಇರೋದು ಈ ಹೊಡೆತದಿಂದ ಬರ್ತಾ ಇರೋದು ಜಾಸ್ತಿ. ಆದ್ರಿಂದ ಇದನ್ನು ಕೂಡ ಅಲ್ಲಿ ಮಾತಾಡಿಸಿ, ಯಾಕೆ ಬೆಟ್ಟದಲ್ಲಿ ಇಟ್ಟಿರಲ್ಲ ಅವ್ರು ಅದನ್ನ, ಅದಕ್ಕೋಸ್ಕರ ಅದನ್ನ ಕಂಟಿನ್ಯೂ ಇಡಿಸಿ.
ಖಂಡಿತ ಖಂಡಿತ.
ಆಮೇಲೆ ಸ್ಪೆಸಿಫಿಕ್ ಆಗಿ ಹೇಳೋದಾದ್ರೆ ದೇಶಬಳ್ಳಿ ಗಣಿಗಾರಿಕೆ ಎಗ್ಗಿಲ್ದೆ ನಡೀತಾ ಇದೆ, ಏನು ಪೊಲೀಸ್ ಸ್ಟೇಷನ್ ಹಿಂಭಾಗನೇ ನಡೀತಾ ಇದೆ ಅದು.
ನೋಡಿ, ಆಯ್ತು, ನೀವು ಎಸ್ ಪಿ ಅವರಿಗೆ ದಯವಿಟ್ಟು ರೈಟಿಂಗ್ ಅಲ್ಲಿ ಕೊಡಿ.
ಅದಲ್ಲದೆ ಇದಕ್ಕೋಸ್ಕರ ರೈಟಿಂಗ್ ಅಲ್ಲಿ ಕೊಟ್ಟು ಕೋರ್ಟ್ ಎಲ್ಲ ಆಗಿದೆ ಮೇಡಮ್, ನೀವು ಕೋರ್ಟ್ ತರಿಸ್ಕೊಳ್ಳಿ ಅಂತಂದೆ.
ಈಗ.